ನಮಸ್ಕಾರ. ಹಿಂದಿನ ಸಂಚಿಕೆಯಲ್ಲಿ ನಾವು ಮನೆಯಲ್ಲೇ ಹೇಗೆ hair care ಬಗ್ಗೆ ಟ್ರೀಟ್ಮೆಂಟ್ ತೊಗೋಬೋದು ಅಂತ ತಿಳ್ಕೊಂಡ್ವಿ. ಇಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಗಳನ್ನ ತಿಳ್ಕೊತಾ ಹೋಗೋಣ. ಮತ್ತು ಇವಾಗ hair pack ಮಾಡ್ಕೊಳ್ಳೋದು ನೋಡೋಣ. ಇವಾಗ ಮನೇಲಿ ಎಲ್ಲರ ಮನೇಲೂ ತೆಂಗಿನಕಾಯಿ ಇದ್ದೇ ಇರುತ್ತೆ. ಸೊ ನೀವು ತೆಂಗಿನಕಾಯಿ ತುರಿದಾಗ ತೆಂಗಿನಕಾಯಿ ಹಾಲನ್ನ ನೀವು ತೆಗೆದಿಟ್ಕೋಬೇಕಾಗತ್ತೆ. ತೆಂಗಿನಕಾಯಿ ಹಾಲು ಒಂದು ಪಾರ್ಟು, ಮತ್ತು ವಿಟಮಿನ್ ಇ ಆಯಿಲು, ಮತ್ತು aloe vera gel. Aloe vera gel ಏನಕ್ಕೆ ಅಂದರೆ ಕೆಲವ್ರಿಗೆ ತುಂಬ ಫ್ರಿಝಿ ಹೇರ್ ಇರುತ್ತೆ, ಅದನ್ನು ಸಾಫ್ಟ್ ಮಾಡುತ್ತೆ ಆಲೋವೆರಾ, ಮತ್ತು ಹೇರ್ ಗ್ರೋತು ಕೂಡ ಇದು ತುಂಬ ಹೆಲ್ಪ್ ಮಾಡುತ್ತೆ. ಸೊ ಈ ಮೂರನ್ನು ಸಮ ಪ್ರಮಾಣದಲ್ಲಿ ತಗೋಬೇಕು. ನಮ್ಮಲ್ಲಿ ಆಲೋವೆರಾ ಲೀಫ್ ಇಲ್ಲ ಮನೇಲಿ ಅನ್ನೋರು ಅಂಗಡೀಲಿ ಸಿಗುವಂಥ ಆಲೋವೆರಾ ಜೆಲ್ನ ಕೂಡ ತೊಗೊಂಬಂದು ಚೆನ್ನಾಗಿ ಬೀಟ್ ಮಾಡಿ ಅದನ್ನು ನೀಟಾಗಿ ತಲೆ ಬುಡಕ್ಕೆ ಮತ್ತು ಕೂದಲು ಲೆಂತ್ಗೆ ಹಚ್ಚಿ ಒನ್ ಅವರ್ ಬಿಟ್ಟು ಮೈಲ್ಡ್ ಶಾಂಪೂಲಿ ಮತ್ತು ಕಂಡೀಷ್ನರಲ್ಲಿ ಹೇರ್ ವಾಶ್ ಮಾಡ್ಕೋತಾ ಬಂದರೆ ಕೂದಲು ದಟ್ಟವಾಗಿ ಸಮೃದ್ಧಿಯಾಗಿ ಬೆಳೆಯುತ್ತೆ. ಮತ್ತು ಇನ್ನೊಂದು hair pack ಹೇಳ್ತಾ ಹೋಗ್ತೀನಿ. ಈ ರಾತ್ರಿ ಹೊತ್ತು ಮೆಂತ್ಯ ನೆನೆಸಿಡಬೇಕು. ಮೆಂತ್ಯ ಏನಕ್ಕೆ ಹಾಕ್ತಾರಂದರೆ ತಲೆ ನಾವು ಎಷ್ಟು ನಾವು ತಂಪಾಗಿ ಇಟ್ಕೊಳ್ತೀವಿ ಅಷ್ಟು ದಟ್ಟವಾಗಿ ನಮ್ಮ ಕೂದಲು ಬೆಳೆಯುತ್ತೆ ಮತ್ತು ಕೂದಲು ಕೂಡ ರಿಟೈನ್ ಮಾಡ್ಬೋದು. ಸೊ ಇದರಲ್ಲಿ ಮೆಂತ್ಯ ಅನ್ನೋದು ತುಂಬ ಒಳ್ಳೆ ಪಾರ್ಟ್ ನಮಗೆ ಕೊಡುತ್ತೆ, ಯಾಕಂದರೆ ಅದರಲ್ಲಿ ಪ್ರೋಟೀನ್ ಕೂಡ ಇರುತ್ತೆ. ಸೊ ಮೆಂತ್ಯನ ರಾತ್ರಿನೇ ನೆನೆಸಿಟ್ಟು ಅಥವಾ ಮೊಸರಲ್ಲಿ ಬೇಕಾದ್ರೂ ನೆನೆಸಿಡ್ಬೋದು. ನೆನೆಸಿಟ್ಟಿರುವಂಥ ಮೆಂತ್ಯ ಮತ್ತು ಆಲೋವೆರಾ ಮತ್ತು ಕೆಂಪು ದಾಸವಾಳ. ಕೆಂಪು ದಾಸವಾಳ ಕೂದಲಿಗೆ ತುಂಬ ಒಳ್ಳೆಯದು. ಸೊ ಈ ಕೆಂಪು ದಾಸವಾಳ ಮತ್ತು ಕೆಂಪು ದಾಸವಾಳ ಎಲೆ ಇದಿಷ್ಟನ್ನು ನಾವು ರುಬ್ಬಿ ಮೊಸರಲ್ಲಿ ಇದನ್ನು ತಲೆಗೆ ಹಚ್ತಾ ಬರಬೇಕು. ವಾರಕ್ಕೆ ಒಂದು ಸಲ ಆದರೂ ಇದನ್ನು ಮಾಡ್ತಾ ಬನ್ನಿ, ನಿಮ್ಮ ಕೂದಲು ಹೇರ್ ದಟ್ಟವಾಗಿ ಬೆಳೀತಾ ಹೋಗುತ್ತೆ. ಮತ್ತು ಇವಾಗ ನಾವು ಇನ್ನೊಂದು ಪ್ರಾಬ್ಲಮ್ ಏನಂದರೆ ಡ್ಯಾಂಡ್ರಫ್ ನಾವು ನೋಡ್ತಾ ಇರ್ತೀವಿ. ಡ್ಯಾಂಡ್ರಫ್ ಅಂದರೆ ಅದ್ರಲ್ಲಿ ಒಂದೇ ಥರ ಇರಲ್ಲ, ಹಲವಾರು ಥರ ಡ್ಯಾಂಡ್ರಫ್ಗಳಿರುತ್ತೆ. ಸೊ ಕೆಲವರಲ್ಲಿ ಆಯಿಲಿ ಡ್ಯಾಂಡ್ರಫ್ ಇರುತ್ತೆ, ಕೆಲವರು ಡ್ರೈ ಡ್ಯಾಂಡ್ರಫ್ ಇರುತ್ತೆ. ಸೊ ಆಯಿಲಿ ಡ್ಯಾಂಡ್ರಫಲ್ಲಿ ಏನಾಗುತ್ತೆ, ತುಂಬ ಬೇಗ ಅವ್ರಿಗೆ ಹೇರಲ್ಲಿ ಆಯಿಲ್ ರೆಪ್ರೊಡ್ಯೂಸ್ ಆಗಿ ಅವ್ರಿಗೆ ಏನಾಗುತ್ತೆ, ತುಂಬ ನಿನ್ನೆ ತಾನೇ ತಲೆ ವಾಶ್ ಮಾಡಿರ್ತಾರೆ, ಆಗಲೇ ಮತ್ತೆ ತಲೆ ಎಲ್ಲ ಜಿಗುಟು ಜಿಗುಟು ಅಥವಾ ಎಣ್ಣೆ ಎಣ್ಣೆ ಥರ ಅವ್ರಿಗೆ ಫೀಲ್ ಆಗುತ್ತೆ. ಮತ್ತು ಅಲ್ಲಿ ಅವ್ರಿಗೆ ಫಂಗಲ್ ಇನ್ಫಾರ್ಮೆ ಇನ್ಫೆಕ್ಷನ್ ಜಾಸ್ತಿ ಆಗ್ತಾ ಇರುತ್ತೆ, ಫಂಗಸ್ ಜಾಸ್ತಿ ಬೆಳೀತಾ ಇರುತ್ತೆ. ಸೊ ಈ ಥರ ಇರೋರಿಗೆ ನಾವು ಏನು ಹೇಳ್ತೀವಿ, ಮೈಲ್ಡ್ ಶಾಂಪೂ ಯೂಸ್ ಮಾಡಬೇಕು ಇಂಥವ್ರು. ಸೊ ನಮ್ಗೆ ಯಾವುದು ಮೈಲ್ಡ್ ಶಾಂಪೂನ ಯಾವ ಶಾಂಪೂ ಯೂಸ್ ಮಾಡಬೇಕು ಗೊತ್ತಾಗಲ್ಲ ಅನ್ನೋ ಕನ್ಫ್ಯೂಷನಲ್ಲಿರೋರು ಈ ಮೆಡಿಕಲ್ ಸ್ಟೋರಲ್ಲಿ ಆಸ್ಪಿರಿನ್ ಟ್ಯಾಬ್ಲೆಟ್ಸ್ ಸಿಗುತ್ತೆ. ಸೊ ಆ ಆಸ್ಪಿರಿನ್ ಟ್ಯಾಬ್ಲೆಟ್ಸ್ನ ತೊಗೊಂಡು ಬಂದು ಚೆನ್ನಾಗಿ ಪುಡಿ ಮಾಡಿ ನೀವು ಯಾವ ಶಾಂಪು ಯೂಸ್ ಮಾಡ್ತಿರ್ತೀರ, ಆದಷ್ಟು ಪ್ಯಾರಾಬೆನ್ ಮತ್ತು ಎಲ್ ಎಸ್ ಫ್ರೀ ಇರೋದು ಅಂತ ಶಾಂಪುಗಳನ್ನೇ ನೀವು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಇದು ಮೈಲ್ಡಾಗಿ ಕೂಡ ಇರುತ್ತೆ. ಇಲ್ಲ ನಮ್ಗೆ ಗೊತ್ತಾಗಿಲ್ಲ ಅಂದರೆ ಯಾವುದೋ ಒಂದು ಶಾಂಪುಗೆ ನೀವು ಈ ಆಸ್ಪಿರಿನ್ ಟ್ಯಾಬ್ಲೆಟ್ನ ಮಿಕ್ಸ್ ಮಾಡಿ ತಲೆಗೆ ಯೂಸ್ ಮಾಡೋದ್ರಿಂದ ನಿಮ್ಮ ಡ್ಯಾಂಡ್ರಫ್ ಸಮಸ್ಯೆ ಕೂಡ ಇದನ್ನು ಕಡಿಮೆ ಮಾಡ್ತಾ ಬರುತ್ತೆ. ಮತ್ತು ಡ್ಯಾಂಡ್ರಫ್ಗೆ ಇನ್ನೊಂದು ಏನು ಅಂದರೆ ಡ್ರೈ, ನನಗೆ ಡ್ರೈ ಹೇರ್ ಇದೆ ಬಟ್ ಸ್ಕ್ಯಾಲ್ಪೆಲ್ಲ ತುಂಬ ಡ್ರೈ ಆಗಿದೆ ಬಟ್ ಆದರೂ ಡ್ಯಾಂಡ್ರಫ್ ಬರ್ತಾ ಇರುತ್ತೆ ಅಂತ ಅನ್ನೋರಿಗೆ ಈ ನೀಮ್ ಪೌಡರ್ ತುಂಬ ಒಳ್ಳೆ ವರದಾನ ಆಗಿದೆ. ಈ ನೀಮ್ ಪೌಡರ್ನ ನೀವು ಯಾವ್ದಾದ್ರು ಒಂದು ಆಯಿಲ್, ಕೊಕೊನೆಟ್ ಆಯಿಲ್ ಅಥವಾ ಕ್ಯಾಸ್ಟ್ರಲ್ ಆಯಿಲ್ ಜೊತೆ ಮಿಕ್ಸ್ ಮಾಡಿ ಬುಡಕ್ಕೆ ಹಚ್ಚಿ ನೀವು ತಲೆಗೆ ಸ್ನಾನ ಮಾಡ್ತಾ ಬಂದರೆ ಫ್ಲೇಕಿ ಇರುವಂಥ ಡ್ರೈ ಡ್ಯಾಂಡ್ರಫ್ ಕೂಡ ಇದನ್ನು ನಾವು ವಾಸಿ ಮಾಡ್ಬೋದು. ಇನ್ನು ನಾವು ಹೇರ್ ಸ್ಪ್ರೇ ಬಗ್ಗೆ ಮಾತಾಡೋಣ. ಇವಾಗ ಮನೇಲೇ ನಾವು ಹೇರ್ ಸ್ಪ್ರೇ ಮಾಡ್ಕೋಬೋದು. ಈಗ ಹೇಗೆ ಅಂದರೆ, ಕೆಲವ್ರಿಗೆ ಕೂದಲೇ ಬೆಳೀತಾ ಇರೋದಿಲ್ಲ, ಕೂದಲು ಅಷ್ಟಷ್ಟಕ್ಕೆ ನಿಂತೋಗಿರುತ್ತೆ, ಗ್ರೋತೇ ನಮ್ಗೆ ಕಾಣಿಸ್ತಾ ಇರೋದಿಲ್ಲ. ಅಂಥವ್ರು ಮೈಕ್ರೋ ರೋಲರ್, ಡರ್ಮಾ ರೋಲರ್ ಅಂತ ಬರುತ್ತೆ. ಅದರಲ್ಲಿ ಸಣ್ಣ ಸಣ್ಣ ಒಂದು ಚಿಕ್ಕ ಚಿಕ್ಕ ನೀಡಲ್ಸ್ ಕೂಡ ಹಾಕಿರ್ತಾರೆ. ನಾವು ಝೀರೋ ಪಾಯಿಂಟ್ ಫೈವ್ ಎಮ್ ಎಮ್ಮಿಂದ ಸ್ಟಾರ್ಟ್ ಮಾಡ್ಬೋದು. ಇದನ್ನು ಏನು ಮಾಡಬೇಕಾಗತ್ತೆ, ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಒಂದೇ ಡೈರೆಕ್ಷನಲ್ಲಿ ನಾವು ಇದನ್ನು, ನಾವು ಎಲ್ಲಿ ನಮಗೆ ಕೂದಲು ಕಡಿಮೆ ಇರುತ್ತೆ, ಬಾಲ್ಡ್ ಪ್ಯಾಚಸ್ ಆಗ್ತಾ ಇರುತ್ತೆ, ಅಲ್ಲಿ ನೀಟಾಗಿ ನಾವು ಮಸಾಜ್ ಮಾಡಿ ಆಮೇಲೆ ನಾನು ಈಗ ಹೇಳೋ ಅಂಥ ಹೇರ್ ಸ್ಪ್ರೇನ ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ಹೇರ್ ಸ್ಪ್ರೇಗೆ ಏನು ಬೇಕು ಅಂದರೆ, ನಿಮ್ಮಲ್ಲಿ ಫ್ರೆಶ್ ಆಗಿ ರೋಸ್ಮೇರಿ ಸಿಕ್ಕಿದ್ರೆ ರೋಸ್ಮೇರಿ ತೊಗೊಳ್ಳಿ, ಇಲ್ಲ ರೋಸ್ಮೇರಿ ನಿಮಗೆ ಅಮೆಜಾನ್ನಲ್ಲಿ ಅಥವಾ ಬೇರೆ ಎಲ್ಲಾದರೂ ಅಂಗಡಿಗಳಲ್ಲಿ ಡ್ರೈಡ್ ರೋಸ್ಮೇರಿ ಲೀವ್ಸ್ ಸಿಗುತ್ತೆ. ಆ ಲೀವ್ಸ್ನ ಒಂದು ಪಾರ್ಟ್ ಆಫ್ ನೀರಿಗೆ ಈ ರೋಸ್ಮೇರಿ ಲೀವ್ಸ್ನ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಮೆಂತ್ಯ ಮತ್ತು ಕಲೋಂಜಿ ಸೀಡ್ಸ್ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸಿ ಆರದ ಮೇಲೆ ಒಂದು ಸ್ಪ್ರೇ ಬಾಟಲ್ ಕಂಟೈನರ್ಗೆ ನಾವು ಇಟ್ಕೋಬೇಕಾಗತ್ತೆ. ಇದನ್ನು ನಾವು ಯಾವಾಗ ಡರ್ಮಾ ರೋಲರ್ ಮಾಡಿರ್ತೀವಿ ಅದಾದಮೇಲೆ ಇದನ್ನು ನೈಟ್ ಮಲ್ಕೊಳ್ಳುವಾಗಲಾದ್ರೂ ಸರಿ, ಬೆಳಗ್ಗೆ ಆದರೂ ಸರಿ, ಇದನ್ನು ನಮ್ಗೆ ಎಲ್ಲೆಲ್ಲಿ ಕೂದಲು ಕಡಿಮೆ ಇದೆ ಅಂತ ಅನ್ಸುತ್ತೆ ಅಲ್ಲೆಲ್ಲ ನಾವು ಸ್ಪ್ರೇ ಮಾಡ್ತಾ ಸ್ವಲ್ಪ ಮಸಾಜ್ ಕೊಡಬೇಕು. ನಾವು ಯಾವಾಗಲೂ ಡ್ರೈ ಮಸಾಜ್ ಮಾಡಬೇಕಾಗತ್ತೆ ಕೂದಲಿನ. ಆಯಿಲ್ ಮಸಾಜ್ ಹಾಕಿ ಮಾಡೋವಂಥದ್ದು ಬೇರೆ, ಬಟ್ ಕೂದಲನ್ನ ಬರೀ ಡ್ರೈಯಲ್ಲಿ ನಿಮ್ಮ ತಲೆಯನ್ನು ಚೆನ್ನಾಗಿ ನೀವು ಮಸಾಜ್ ಮಾಡಿದಾಗ ಅದು ಸ್ಟಿಮ್ಯುಲೇಟ್ ಆಗಿ ಹೇರ್ ಚೆನ್ನಾಗಿ ಗ್ರೋತ್ ಆಗುತ್ತೆ. ಜೊತೆಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ನಮ್ಮ ಹೇರ್ ಚೆನ್ನಾಗಿ ಬೆಳಿಬೇಕಂದ್ರೆ ಮೇಯ್ನ್ ಪಾರ್ಟ್ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರಬೇಕು. ಸೊ ಯಾವಾಗ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ ಆವಾಗ ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ. ಸೊ ನಾವು ಏನು ಮಾಡಬೇಕು, ಈ ಸ್ಪ್ರೇ ಮಾಡಿ ಯಾವಾಗ್ಲೂ ಚೆನ್ನಾಗಿ ಮಸಾಜ್ ಕೊಡಬೇಕಾಗತ್ತೆ. ಮಸಾಜ್ ಕೊಟ್ಟಾಗ ಬ್ಲಡ್ ಸರ್ಕ್ಯುಲೇಷನ್ ತಾನಾಗಿ ಚೆನ್ನಾಗಾಗಿ ಕೂದಲು ಬೆಳೆಯೋಕ್ಕೆ ಹೆಲ್ಪ್ ಆಗುತ್ತೆ. ನಮ್ಮ ಹೇರ್ ಗ್ರೋತ್ಗೆ ಮೇಯ್ನಾಗಿ ಬೇಕಾಗಿರೋದು ಪ್ರೋಟೀನ್. ಪ್ರೋಟೀನ್ ಇಂಟೇಕ್ ನಾವು ಜಾಸ್ತಿ ಮಾಡಬೇಕಾಗತ್ತೆ. ಈ ಪ್ರೋಟೀನ್ ಇಂಟೇಕ್ ಬರೋದು ಈ ಎಗ್ಸಲ್ಲಿ ಬರುತ್ತೆ, ಮತ್ತು ಏನು ಇದು ನಾವು ಹೆಸರು ಕಾಳು, ಅಥವಾ ನೀವು ನಾನ್ ವೆಜ್ ಆದರೆ ಚಿಕನ್ನು, ಅಥವಾ ನಾನ್ ವೆಜ್ ತಿಂದಿರೋರಾದರೆ ಮಶ್ರೂಮ್, ಪನ್ನೀರ್, ಈ ಥರ ಎಲ್ಲ ಫುಡ್ಡಲ್ಲಿ ನಾವು ಇಂಟೇಕ್ ಮಾಡ್ಕೊಳ್ಳೋದ್ರಿಂದ ಹೇರ್ ಗ್ರೋತು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇವಾಗ ನಮ್ಮ ಎಲ್ಲ ಇದರಲ್ಲೂ ತುಂಬ ಪ್ರಾಬ್ಲಮ್ ಆಗಿರೋದು ಅಲೋಪೀಶಿಯಾ ಅಂತ ಹೇಳ್ತಾರೆ. ಅಂದರೆ ನಿಮಗೆ ಅಲ್ಲಲ್ಲೇ ಗಂಡಸರಲ್ಲಾಗಲಿ ಹೆಂಗಸರಲ್ಲಾಗಲಿ ಅಲ್ಲಲ್ಲೇ ಹೇರ್ ಪ್ಯಾಚಸ್, ಅಂದರೆ ಇದ್ದಕ್ಕಿದ್ದಂಗೆ ಕೂದಲು ಪ್ಯಾಚ್ ಬಿದ್ದೋಗ್ಬಿಡುತ್ತೆ. ಅದು ತುಂಬ ಅಸಹ್ಯವಾಗಿ ಕಾಣಿಸ್ತಿರೋದು, ಅದಕ್ಕೆ ಬೇರೆ ಏನು ಟ್ರೀಟ್ಮೆಂಟೇ ಇದಾಗಲ್ಲ. ನೀವು ಡಾಕ್ಟ್ರ್ ಹತ್ರ ಹೋದರೆ ನೂರೆಂಟು ಟೆಸ್ಟ್ ಮಾಡಿ ಅದು ಮಾಡಿ ಇದು ಮಾಡಿ ಅಂತ ಹೇಳ್ತಾರೆ. ಅದ್ರ ಬದಲು ನೀವು ಒಂದು ಮನೆ ಮದ್ದನ್ನು ನಾನು ಹೇಳ್ತೀನಿ. ಏನು ಅಂದರೆ, ಈ ಒಂದು ಕೋಕೋನಟ್ ಆಯಿಲ್ಗೆ ಮೆಣಸು ಪುಡಿನ ಚೆನ್ನಾಗಿ ಮಿಕ್ಸ್ ಮಾಡಿ, ಅಂದರೆ ಸಮ ಪ್ರಮಾಣದಲ್ಲಿ ತೊಗೋಬೇಕು. ನೀವು ಒಂದು ಸ್ಪೂನ್ ಕೋಕೋನಟ್ ಆಯಿಲ್ ತೊಗೊಂಡ್ರೆ ಒಂದು ಸ್ಪೂನ್ ಮೆಣಸು ಪುಡಿ, ಮೆಣಸು ಪುಡಿನ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ರಾತ್ರಿ ಮಲಗುವಾಗ ಎಲ್ಲಿ ಈ ಬಾಲ್ಡ್ ಪ್ಯಾಚಸ್ ಆಗಿದೆ ಅಲ್ಲಿಗೆ ಹಚ್ತಾ ಬಂದರೆ ಕೂದಲು ಚಿಗುರು ಚಿಗುರಿತಂಗೆ ಕೂದಲು ಕೂಡ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದು ಮನೆಮದ್ದು ಅಂದರೆ ಆಲಿವ್ ಆಯಿಲು. ಆಲಿವ್ ಆಯಿಲ್ ಕೂಡ ನೀವು ಮೆಣಸನ್ನು ಹಾಕಿ ಒಂದು ವಾರ ಅಷ್ಟು ಬಿಸಿಲಲ್ಲಿ ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಬಿಸಿಲಿಗೆ ಇಡಬೇಕಾಗತ್ತೆ. ಇದನ್ನು ಬಿಸಿಲಿಗೆ ಇಟ್ಬಿಟ್ಟು ನೀವು ಇದನ್ನು ಐಬ್ರೋಗಾಗಲಿ ಅಥವಾ ಎಲ್ಲಿ ನಿಮಗೆ ಹೇರ್ ಬಾಲ್ಡ್ ಪ್ಯಾಚಸ್ ಆಗಿದೆ ಅಂತ ಅನ್ಸುತ್ತೆ ಅಲ್ಲಿಗೆ ಹಚ್ತಾ ಬಂದರೆ ಕೂದಲು ತುಂಬ ಚೆನ್ನಾಗಿ ಸ್ಟಾರ್ಟ್ ಆಗಿ ರೀಗ್ರೋತ್ ಆಗ್ತಾ ಆಗ್ತಾ ಬರುತ್ತೆ. ಮತ್ತು ಇನ್ನೊಂದು hair pack ಹೇಳ್ತೀನಿ. ಇನ್ನೊಂದು hair pack ಏನಂದರೆ ಈ ಚಿಕ್ಕ ಈರುಳ್ಳಿ, ಅಂದರೆ ನಾವು ಸಾಂಬಾರು ಈರುಳ್ಳಿ ಅಂತ ಏನು ಹೇಳ್ತೀವಿ ನಾವು ಸೌತ್ ಇಂಡಿಯನ್ಸ್, ನಾವು ಮಾಮೂಲಿ ಡೈಲಿ ಯೂಸ್ ಮಾಡೋವಂಥ ಸ ಅಂದರೆ ಸಣ್ಣ ಈರುಳ್ಳಿ, ಸಣ್ಣ ಈರುಳ್ಳಿನ ನಾವು ತೊಗೋಬೇಕು. ಅದೇ ಪ್ರಮಾಣದಲ್ಲಿ ಒಂದು ಮೊಟ್ಟೆ, ಅಂದರೆ ಮೊಟ್ಟೆಯ ಬಿಳಿ ಭಾಗ, ಮೊಟ್ಟೆ ಬಿಳಿ ಭಾಗ, ಅದ್ರ ಜೊತೆಗೆ ನೀವು ಹರಳೆಣ್ಣೆ, ಇದಿಷ್ಟನ್ನು ಮಿಕ್ಸಿಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದರಲ್ಲಿ ಬರುವಂಥ ಪ್ಯಾಕ್ನ ನೀವು ನಿಯಮಿತವಾಗಿ ವಾರಕ್ಕೊಂದ್ಸಲ ಹಚ್ತಾ ಬಂದರೆ ಕೂದಲು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಎಂಥ ನೀವು ಎಷ್ಟೇ ನೀವು ಟ್ರೈ ಮಾಡಿ ಕೂದಲು ಉದುರೋಗಿದೆ, ನಂಗೆ ಕೂದಲು ಬರ್ತಾ ಇಲ್ಲ ಅನ್ನೋರು ಈ ರೆಮಿಡಿನ ಖಂಡಿತ ಟ್ರೈ ಮಾಡಿ. ಹದಿನೈದರಿಂದ ಒಂದು ತಿಂಗಳಲ್ಲಿ ನಿಮ್ಗೆ ಏನು ಕಳ್ಕೊಂಡಿರ್ತೀರ ಕೂದಲು ಬರುತ್ತೆ ಮತ್ತು ವಾಲ್ಯೂಮೈಸ್ ಆಗುತ್ತೆ. ಮತ್ತು ಕೆಲವ್ರು ಹೇಳ್ತಾರೆ ನನಗೆ ಮೇಲೆಲ್ಲ ತುಂಬ ತ ತಿಕ್ಕಾಗಿದೆ ಕೂದಲು, ಕೆಳಗೆ ಬರ್ತಾ ಬರ್ತಾ ತುಂಬ ಸಣ್ಣ ಇದೆ ಕೂದಲು, ಸೊ ನಮಗೆ ಜಡೆ ಹಾಕ್ಕೋಬೇಕಾದ್ರೆ ಅಥವಾ ಏನೋ ಹೇರ್ ಸ್ಟೈಲ್ ಮಾಡ್ಕೋಬೇಕಾದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ. ಇಂಥವ್ರು ಏನು ಮಾಡ್ಬೋದು ಅಂದರೆ ಮೊರಿಂಗಾ ಅಂದರೆ ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪಿನ ಪೇಸ್ಟನ್ನು ನಾವು ಎಲೆ ತೊಗೊಂಬಂದು ಅದನ್ನು ಪೇಸ್ಟ್ ಮಾಡಿ ವಾರಕ್ಕೊಂದ್ಸಲ ನೀವು ಅದು ಪ್ಯಾಕ್ನ ಹಚ್ತಾ ಬಂದರೆ ನೀವು ವಿತಿನ್ ಒನ್ ಮಂತ್ ನೀವು ಈ ರಿಸಲ್ಟ್ನ ನೀವು ಕಾಣ್ಬೋದು. ಹಾಗೆ ನಮ್ಮ ಹೇರ್ ಗ್ರೋತು ಮತ್ತು ಸ್ಕಿನ್ ಎಲ್ ಎರಡು ಡಲ್ ಆಗ್ತಾ ಇದೆ, ತುಂಬ ಉದುರುತ್ತಾ ಇದೆ ಅಂತ ಅನಿಸಿದ್ರೆ ಫಸ್ಟ್ ನಾವು ಮಾಡಬೇಕಾಗಿರೋದು ನಮ್ಮ ಬಾಡಿಲಿ ಐರನ್ ಲೆವೆಲ್ ಹೇಗಿದೆ ಅಂತ ತಿಳ್ಕೊಬೇಕು. ಐರನ್ ಲೆವೆಲ್ ಮತ್ತು ಕಾರ್ಟಿಸಾಲ್ ಲೆವೆಲ್ ಮತ್ತು ಈ hormones T S H S ಹೇಗಿದೆ ಲೆವೆಲ್ ಮತ್ತು ಶುಗರ್ ಲೆವೆಲ್ನ ನಾವು ತಿಳ್ಕೊಬೇಕಾಗತ್ತೆ. ಅದನ್ನು ತಿಳ್ಕೊಂಡು ಈ ಮನೆಮದ್ದುಗಳನ್ನ ನಾವು ಮಾಡ್ತಾ ಹೋದಲ್ಲಿ ನಮಗೆ ಖಂಡಿತ ಒಳ್ಳೆ ರಿಸಲ್ಟ್ನ ಸಿಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇದುವರೆಗೂ ನಾವು hair care ಬಗ್ಗೆ ಮನೇಲಿ ಹೇಗೆ ನಾವು ಇದನ್ನೆಲ್ಲ ನಾವು ತಿಳ್ಕೊಬೋದು ಮತ್ತು ಹೋಮ್ ರೆಮಿಡೀಸ್ ಹೇಗೆ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನಾವು ಇದುವರೆಗೂ ತಿಳ್ಕೊತಾ ಹೋದ್ವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಟಾಪಿಕಲ್ಲಿ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ನಮಸ್ಕಾರ.